ಒಂದು ಸಾರಿ ತಿಂದರೆ ಮತ್ತೆ ಬಿಡೋದಿಲ್ಲ. ಬನ್ನಿ ಇವತ್ತು ಸ್ಪೆಷಲ್ ರೆಸಿಪಿ rasam rice ಮಾಡೋಣ. Sowmyashree special YouTube ಚಾನಲ್ಗೆ ಸ್ವಾಗತ. ಮುಕ್ಕಾಲು ಕಪ್ಪು ರೈಸು, ಅರ್ಧ ಕಪ್ಪು ತೊಗರಿಬೇಳೆ, ನೀರು ಹಾಕ್ಬಿಟ್ಟು ಹದಿನೈದು ನಿಮಿಷ ಬಿಡೋಣ. ಇದು ಹದಿನೈದು ನಿಮಿಷ ನೆನ್ಕೋಬೇಕು. ಮೊದಲಿಗೆ ನಾನಿಲ್ಲಿ ಒಂದು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ತುಪ್ಪ ತಗೊತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆಗೂ ಮಾಡಬಹುದು, ತುಪ್ಪದಲ್ಲಿನೂ ಮಾಡಬಹುದು. ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಕರಿಬೇವು ಒಂದು ಹತ್ತರಿಂದ ಹದಿನೈದು, ಒಂದು ಎಂಟತ್ತು ಮೆಣಸು ತಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಎರಡು, ಈರುಳ್ಳಿ ತಗೊಂಡಿದ್ದೀನಿ ಎರಡು. ನಿಮಗೆ ಬೇಕಾದರೆ ಸಾಂಬಾರು ಈರುಳ್ಳಿನೂ ತಗೋಬೋದು. ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ. ಎರಡು ಚುಟಿಗೆ ಹಿಂಗೆ ಹಾಕ್ತಾ ಇದ್ದೀನಿ. ಎರಡು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಒಂದು ಐದಾರು ಬೆಳ್ಳುಳ್ಳಿ, ಮೂರು ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಖಾರದ ಪುಡಿ ಹಾಕ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಕಮ್ಮಿ ಹಾಕೊಳ್ಳಿ. ಧನಿಯಾ ಪೌಡ್ರ್ ಒಂದು ಸ್ಪೂನು, ರಸಂ ಪೌಡ್ರ್ ಎರಡು ಸ್ಪೂನ್ ಹಾಕ್ತಾ ಇದ್ದೀನಿ. ರಸಂ ಪೌಡ್ರ್ ಇರಲಿಲ್ಲ ಅಂದರೆ ಸಾಂಬಾರು ಪುಡಿನೂ ಹಾಕೋಬಹುದು. ಈಗ ನೆನೆಸಿಟ್ಟಂಥ ಅಕ್ಕಿ ತೊಗರಿಬೇಳೆನ ಹಾಕ್ಕೊತಾ ಇದ್ದೀನಿ. ಹದಿನೈದು ನಿಮಿಷ ನೆನೆಸಿಟ್ಟಿದ್ವಲ್ಲ ಮೊದಲೇ, ಅದನ್ನು ಹಾಕ್ತಾ ಇದ್ದೀನಿ. ನೀರು ಹಾಕ್ತಾ ಇದ್ದೀನಿ. ನಾಲ್ಕು ಪಟ್ಟಷ್ಟು ನೀರು ಹಾಕಬೇಕು. ಈಗ ಎರಡರಿಂದ ಮೂರು ವಿಷಲ್ ಬರೋ ತನಕ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಕುಕ್ಕರು ಎರಡು ವಿಷಲ್ ಆಗಿದೆ. ಇದನ್ನು ಓಪನ್ ಮಾಡೋಣ. ನೋಡಿ ಹೇಗಾಗಿದೆ ಅಂತ, ಎಷ್ಟು ಚೆನ್ನಾಗಿ ಉಬ್ಕೊಂಡಿದೆ ಅಂತ. ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆನ್ ಮಾಡಿ. ಇದನ್ನೆಲ್ಲ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಎರಡು ಸ್ಪೂನಷ್ಟು ಹುಣಸೆ ರಸ ಹಾಕ್ತಾ ಇದ್ದೀನಿ. ಹುಣಸೆ ರಸ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ರಸಮ್ ಆಗಿರೋದ್ರಿಂದ ಹುಣಸೆ ರಸ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ ಒಂದು ಇಡಿಯಷ್ಟು. ಒಂದು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ರಸಮ್ ಇದು ತುಂಬ ಚೆನ್ನಾಗಿರುತ್ತೆ ರಸಮ್ ರೈಸು. ಒಂದ್ಸತಿ ಖಂಡಿತ ಟ್ರೈ ಮಾಡಿರಿ, ಯಾಕಂದರೆ ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬೇಗನೆ ಆಗುತ್ತೆ. ತರಕಾರಿ ಇಲ್ಲ ಅಂತಂದ್ರೂ ಬೇಗ ಮಾಡ್ಬೋದು. ನೋಡಿ, ರಸಮ್ ರೈಸ್ ರೆಡಿಯಾಗಿದೆ. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡೋಣ.